ಆ ನಮಸ್ಕಾರಿಸುತ್ತಾ ನನ್ನ ಹೆಸರು ಚಂದ್ರಶೇಖರ್ ಉಪ್ಪಾರ ತಾಲೂಕು ಅಧ್ಯಕ್ಷರು ಯುವ ಘಟಕ ಭಗೀರಥ ಸಮಾಜ ಕಾರಟಗಿ ಈ ಒಂದು ಪತ್ರಿಕೋದ್ಯಮ ಸುದ್ದಿಗೋಷ್ಠಿ ಕರೆ ಉದ್ದೇಶ ಏನಪ್ಪ ಅಂದರೆ ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗದಿಂದ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಎರಡು ಸಾವಿರದ ಇಪ್ಪತ್ತೈದು ನಡೆಯುತ್ತಿದ್ದು ಈ ಒಂದು ಸಮೀಕ್ಷೆಯಲ್ಲಿ ರಾಜ್ಯದ ಪ್ರತಿಯೊಂದು ಕುಟುಂಬ ಕೂಡ ಭಾಗಿಯಾಗಬೇಕು ಅದೇ ರೀತಿಯಾಗಿ ಉಪ್ಪಾರ ಸಮಾಜದ ಸಾಮಾಜಿಕ ಮತ್ತು ಶೈಕ್ಷಣಿಕ ಮತ್ತು ಅದೇ ರೀತಿಯಾಗಿ ಆರ್ಥಿಕವಾಗಿ ಕೂಡ ಅಂಕಿಅಂಶಗಳ ಬಗ್ಗೆ ಮಾಹಿತಿ ಸಿಗುತ್ತಾ ಅದಕ್ಕೆ ಸಾಮಾಜಿಕವಾಗಿ ಅಂದರೆ ಶಿಕ್ಷಣದಲ್ಲಿ ಮತ್ತು ಮೀಸಲಾತಿಯಲ್ಲಿ ಅದೇ ರೀತಿಯಾಗಿ ಸರ್ಕಾರದ ಸೌಲಭ್ಯಗಳನ್ನು ಪಡೆಯಬೇಕೆಂದರೆ ಪ್ರತಿಯೊಂದು ಅಂಕಿಅಂಶಗಳು ಇಂದಿನ ದಿನಮಾನಗಳಲ್ಲಿ ಅತಿ ಮುಖ್ಯವಾದದ್ದು ಆದ್ದರಿಂದ ಈ ಒಂದು ಸಮೀಕ್ಷೆಯಲ್ಲಿ ಅಂದರೆ ಸಾಮಾಜಿಕ ಶೈಕ್ಷಣಿಕ ಈ ಒಂದು ಸಮೀಕ್ಷೆಯಲ್ಲಿ ಪ್ರತಿಯೊಬ್ಬರು ಅಂದರೆ ನಮ್ಮ ಸಮಾಜದ ಬಾಂಧವರಲ್ಲಿ ನಾವು ಮನೆ ಮಾಡಿಕೊಡೋದೇನೆಂದರೆ ಇದರಲ್ಲಿ ಸುಮಾರು ಅರವತ್ತು ಕಾಲಗಳಿರ್ತವೆ ಅರವತ್ತು ಕಾಲಂಗಳಲ್ಲಿ ಪ್ರತಿಯೊಂದು ಕೂಡ ಪ್ರಶ್ನೆಗಳಿರ್ತವೆ ಮನೆಯ ಮನೆಯ ಮುಖ್ಯಸ್ಥನ ಹೆಸರು ಮತ್ತು ಪಡಿತರ ಚೀಟಿ ಸಂಖ್ಯೆ ಆಧಾರ್ ಸಂಖ್ಯೆ ಅದರ ಜೊತೆಗೆ ಸಮಾಜದ ಮುಖ್ಯಸ್ಥ ಏನು ಉದ್ಯೋಗ ಮಾಡ್ತಾನೆ ಸಮಾಜದ ಮುಖ್ಯಸ್ಥ ಶೈಕ್ಷಣಿಕ ಅರ್ಹತೆಗಳೇನು ಅದೇ ರೀತಿಯಾಗಿ ಕುಟುಂಬದ ಸದಸ್ಯರ ಅರ್ಹತೆಗಳೇನು ಅವರ ಉದ್ಯೋಗಗಳೇನು ಅದೇ ರೀತಿಯಾಗಿ ಅವರ ಮನೆಯಲ್ಲಿ ಕುಟುಂಬದ ಸಾವಪ್ಪಿರ್ತಕ್ಕಂಥ ವ್ಯಕ್ತಿಯ ಹೆಸರು ಕೂಡ ಅದರಲ್ಲಿ ಗಣನೆ ತೆಗೆದುಕೊಳ್ತಾರೆ ಅದೇ ರೀತಿಯಾಗಿ ಸುಮಾರು ಸುಮಾರು ಜಾತಿಗಳಲ್ಲಿ ಇವಾಗ ಒಂದು ಜಾತಿ ಲೀಸ್ಟ್ ಕೊಟ್ಟಿರ್ತಾರೆ ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳಾಗಿರುವ ಕೈಗಳ ಸಾಮಾಜಿಕ ಶಿಕ್ಷಣ ಸಮೀಕ್ಷೆ ಎರಡು ಸಾವಿರದ ಇಪ್ಪತ್ತೈದು ಅಂತೇಳಿ ಗುರುಸುವ ಜಾತಿ ಉಪಜಾತಿಕ ಪಟ್ಟಿ ಅಂತ ಒಂದು ಲೀಸ್ಟ್ ಕೊಟ್ಟಿದ್ದಾರೆ ಅದರಲ್ಲಿ ಕಾಲಂ ನಂಬರ್ ಒಂಬತ್ತರಲ್ಲಿ ಕಾಲಂ ನಂಬರ್ ಒಂಬತ್ತರಲ್ಲಿ ಕೋಡ್ ನಂಬರ್ ಎ ಹದಿನಾಲ್ಕು ಅರವತ್ತೈದು ಉಪ್ಪಾರ ಬಾರ್ ಉಪ್ಪೇರ ಅಂತ ಇರುತ್ತೆ ಇದರಲ್ಲಿ ಸರಿಯಾಗಿ ಸಮೀಕ್ಷೆದಾರರು ಕೇಳಿದಾಗ ನಮಗೆ ಪ್ರಶ್ನೆಗಳು ಕೇಳಿದಾಗ ಸರಿಯಾಗಿ ಮನದಲ್ಲಿಟ್ಟುಕೊಂಡು ಕಾಲಂ ನಂಬರ್ ಒಂಬತ್ತರಲ್ಲಿ ಕೋಡ್ ನಂಬರ್ ಎ ಹದಿನಾಲ್ಕು ಅರವತ್ತೈದು ಉಪ್ಪಾರ ಬಾರ್ ಉಪ್ಪೇರ ಅಂತ ಇರುತ್ತೆ ಅದನ್ನು ಮಾತ್ರ ನಾವು ಹೇಳಬೇಕು ಅದೇ ರೀತಿಯಾಗಿ ಕಾಲಂ ನಂಬರ್ ಹತ್ತರಲ್ಲಿ ಉಪಜಾತಿ ಅಂತ ನಮಗಿಸಿರ್ತಾರೆ ಉಪಜಾತಿಯಲ್ಲಿ ನಮ್ಮಲ್ಲಿ ನೈಂಟಿ ಪರ್ಸೆಂಟೇಜ್ ಉಪಜಾತಿಗಳು ಇರುವುದಿಲ್ಲ ಉಪ್ಪಾರ ಜಾತಿಯಲ್ಲಿ ಯಾವ ರೀತಿ ಅಂದರೆ ಉಪ್ಪಾರ ಸಗರ ಸುಣಗಾರ ಸುಣ್ಣ ಉಪ್ಪಾರ ಉಪ್ಪಾಳಿಗ ಉಪ್ಪಾಳ ಶಕ್ತಿ ಉಪ್ಪಾಳಿಗನ್ ಕೋಳಿ ಉಪ್ಪಾರ ಈ ರೀತಿ ಇರ್ತಾವೆ ಆದರೆ ನನ್ನದೊಂದು ಮನವಿ ತಾಲೂಕು ಅಧ್ಯಕ್ಷನಾಗಿ ಸಮಾಜದ ಬಾಂಧವರಲ್ಲಿ ಮನೆ ಮಾಡಿಕೊಳ್ಳೋದು ಉಪಜಾತಿಯಲ್ಲಿ ದಯಮಾಡಿ ಯಾರೂ ಬೇರೆ ರೀತಿ ಬರೆಸಬಾರ್ದು ಅಂತ ನಾ ಈ ಮೂಲಕ ತಮಗೆ ಮನೆ ಮಾಡಿಕೊಳ್ತೇನೆ ಯಾಕಂದರೆ ನಮ್ಮ ಅಂಕಿಅಂಶಗಳು ಸರಿಯಾದ ರೀತಿಯಲ್ಲಿ ತಾಳೆ ಆಗೋಲ್ಲ ಆದ್ದರಿಂದ ಸಮಾಜದ ಬಾಂಧವರಲ್ಲಿ ಕೇಳಿಕೊಳ್ಳೋದು ಏನಂದರೆ ಉಪಜಾತಿಯಲ್ಲಿ ಕಾಲಂ ನಂಬರ್ ಹತ್ತರಲ್ಲಿ ಕೂಡ ಉಪ್ಪಾರೆಂದು ಬರೆಸಬೇಕೆಂದು ತಮ್ಮಲ್ಲಿ ಒಂದು ನಾವು ಮನವಿ ಮಾಡಿಕೊಳ್ತೀನಿ ಅದೇ ರೀತಿಯಾಗಿ ಉಪ್ಪಾರ ಯಾವುದೇ ಉಪಜಾತಿ ಇಲ್ಲ ಇಲ್ಲವಾದಲ್ಲಿ ಕೂಡ ಉಪ್ಪಾರ ಎಂದು ಬರೆಸಬೇಕೆಂದು ತಮ್ಮಲ್ಲಿ ನಾವು ಮನವಿ ಮಾಡಿಕೊಳ್ತೀನಿ ಅದೇ ರೀತಿಯಾಗಿ ಕಾಲಂ ಕಾಲಂ ನಂಬರ್ ಒಂಬತ್ತರಲ್ಲಿ ಎ ಹತ್ನಾಲ್ಕು ಅರವತ್ತೈದು ಕೋಡ್ನ ನಮೂದಿಸಿ ಅಂತ ಬರೆಸ್ರಿ ಅದೇ ರೀತಿಯಾಗಿ ಅದ್ರ ಪಕ್ಕದಲ್ಲೇ ಹದ್ನಾಲ್ಕು ಅರವತ್ನಾಲ್ಕು ಇರುತ್ತೆ ಮುಂಚೆ ಅದ್ರ ಮುಂದೆ ಅದೇನಿರುತ್ತೆ ಅಂದ್ರೆ ಉಪಾರ ಬಲಿಜ ಉಪ್ಪಾರ ಅಂತ ಇರುತ್ತೆ ಅದು ದಯಮಾಡಿ ನಮ್ಮ ಉಪಾರ ಜಾತಿ ಆಗಿರೋದಿಲ್ಲ ಅದು ಬಲಿಜ ಸಮಾಜಕ್ಕೆ ಸಂಬಂಧಪಟ್ಟಿರ್ತದೆ ದಯಮಾಡಿ ಯಾರು ಕೂಡ ಹದಿನಾಲ್ಕು ಅರವತ್ನಾಲ್ಕು ಅಂತ ಬರ್ಸಬಾರ್ದು ಕನ್ಫ್ಯೂಸ್ ಮಾಡ್ಕೊಬೇಡಿ ಎ ಕೋಡ್ ನಂಬರ್ ಎ ಹದ್ನಾಲ್ಕು ಅರವತ್ತೈದು ಉಪಾರ ಅಂತ ಇರುತ್ತೆ ಅದನ್ನ ಮಾತ್ರ ಬರಿಸಿ ಒಂದು ಎರಡನೇದು ಉಪಜಾತಿ ಕೂಡ ಉಪಾರ ಅಂತ ಬರಿಸಿ ಎರಡನೇದು ಈ ಒಂದು ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆಯಲ್ಲಿ ಪ್ರತಿಯೊಬ್ಬರು ಭಾಗವಹಿಸಿರೋದ್ರಿಂದ ಏನಾಗುತ್ತೆ ಅಂದ್ರೆ ನಮ್ಮ ಸಮಾಜದ ಪ್ರತಿಯೊಬ್ಬ ವ್ಯಕ್ತಿಯ ಬಾಟ ಕೂಡ ನಮ್ಗೆ ಏನಾಗುತ್ತೆ ಶೇರ್ ಆಗುತ್ತೆ ಅಂದ್ರೆ ಸರ್ಕಾರಕ್ಕೆ ಶೇರ್ ಆಗೋದ್ರಿಂದ ಏನಾಗುತ್ತೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಉಪಾರ ಜನಸಂಖ್ಯೆ ನಿಖರವಾದ ಅಂದರೆ ವಾಸ್ತವವಾದ ಒಂದು ಅಂಶ ಸಿಗುತ್ತೆ ಆದ್ದರಿಂದ ದಯಮಾಡಿ ಯಾರಾದರೂ ಕೂಡ ಸತ್ಯಾಂಶವನ್ನು ಸರಿಯಾದ ಮಾಹಿತಿ ದಾರಿಗೆ ನೀಡಬೇಕೆಂದು ಈ ಮೂಲಕ ತಮಗೆ ಒಂದು ವಿನಂತಿ ಮಾಡ್ತೀನಿ ನಾನು ಈ ಒಂದು ಪತ್ರಿಕೋದ್ಯಮಲ್ಲಿ ನಮಗೆ ಒಂದು ಎರಡು ಮಾತಾಡೋಕ್ಕೆ ಅವಕಾಶ ಮಾಡಿದ್ದೆ ಎಲ್ಲರಿಗೂ ಧನ್ಯವಾದಗಳು ಉಪಾರ ಭಾಗ ಅಂತ ಹೇಳ್ತಾ ಅದೇ ರೀತಿ ಏನಿದೆ ನಮ್ಮಲ್ಲಿ ಸುಮಾರು ಉಪಜಾತಿಗಳು ಇದೆ ಸರ್ ಉಪ್ಪಾಳಿಗ ಉಪ್ಪು ಸುಣಗಾರ ಸಗರ ನಾಮದ ಉಪ್ಪಾರ ಆಮೇಲೆ ಕಲ್ಲು ಸಕ್ಕರೆ ಮೇಲು ಸಕ್ಕರೆ ಅಂತ ಈ ರೀತಿ ಕೂಡ ಆಲ್ರೆಡಿ ನಮ್ಮ ಸಮಾಜದಲ್ಲಿ ಗ್ರೂಪ್ಗಳಿದಾವೆ ಮೇಲು ಸಕ್ಕರೆ ಗ್ರೂಪ್ ಆಮೇಲೆ ಉಪ್ಪಾಳಿಗ ಹುಬ್ಬಾಳಿಗ ಶೆಟ್ಟಿ ಅಂತ ಸುಮಾರು ಜಾತಿಗಳಿದೆ ಆದ್ದರಿಂದ ನಮ್ಗೆ ಏನಂತಂದ್ರೆ ಸಮಾಜದ್ದು ಉಪಾರ ಸಮಾಜದ ಅಂಕಿಅಂಶಗಳು ಬೇರೆ ಕ್ಷಣ ಸರ್ ಈಗ ಒಂದು ಜನದಲ್ಲಿ ಮೂರು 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 ಅಂದ್ರೆ ಏನಾಗುತ್ತೆ ಮೂರು ಭಾಗ ಅಂದ್ರೆ ಮೂರೇ ಸಿಗುತ್ತೆ ಹತ್ತು ಒಂದ್ ಸೈಡ್ ಹತ್ತೈದು ಸಿಕ್ಕಿದಂತೆ ಕರೆಕ್ಟ್ ಟೈಮ್ ಒಂದು ಐಕಂಶ ಸಿಗುತ್ತೆ ಅತ್ಯಂತ ನಮ್ಮ ಸಮಾಜದ ಬಾಂಧವ್ಯ ಕೇಳ್ಕೊಳ್ಳೋದೇನಂದ್ರೆ ಅಕ್ಯೂರೇಟೆಗೆ ಸಿಗಬೇಕು ಅದ್ರ ಮಾಹಿತಿ ಅಂಶ ಉಪಾರ ಅಂತಾನೆ ಬರ್ಸಿದ್ರೆ ಜಾತಿ ಉಪಾರ ಉಪಜಾತಿ ಉಪಾರ ಅಂತ ಬರ್ಸಿದ್ರೆ ಅಂತ ಕೇಳಿ